ಕನ್ನಡಿಗ ಸುನಾಮಿ ಕಿಟ್ಟಿ ಮಾತಾಡ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ ಇವತ್ತು ಕನ್ನಡ ಇಂಡಸ್ಟ್ರಿಲಿ ಹೊಸ ಹೊಸ ಪ್ರತಿಭೆಗಳು ಬರಬೇಕು ಅಂದರೆ. ಅದರಲ್ಲಿ ಮಾಯಾವಿ ಸಿನಿಮಾದ ಹೀರೋ ನಮ್ಮ ರಘುರಾಮ್ ಚಿತ್ರದುರ್ಗದಿಂದ ಬಂದು ಇವತ್ತು ಇಲ್ಲಿ ಒಂದು ಗಾಂಧಿನಗರದಲ್ಲಿ ಕಟೌಟ್ ಹಾಕ್ಸ್ಕೊಂಡು ಒಂದು ಮೆಜೆಸ್ಟಿಕ್ಕಲ್ಲಿ ಭೂಮಿಕಾ ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ದಾರೆ ಅಂದ್ರೆ ತಮಾಷೆ ಮಾತಲ್ಲ.
ಸ್ವಲ್ಪ ಕೆಳಗೆ ನೋಡ್ರಿ.
ಇವ್ರನ್ನೆಲ್ಲ ಸೇರಿಸ್ಕೊಂಡು ಮಾತೇಶ್ ಅವರು ಒಂದಷ್ಟು ಪ್ರೊಡ್ಯೂಸ್ ಮಾಡಿ, ಯಾಕೆಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕಂತ ದೊಡ್ಡ ದೊಡ್ಡವ್ರು ಹೇಳ್ತಾರೆ. ಬಡವ್ರ ಮಕ್ಕಳನ್ನ ಬೆಳೆಯೋದೆಲ್ಲ ಬೆಳೆಸಿದ್ರೆ ಮಾತ್ರ ದೊಡ್ಡವ್ರು ಆಗಕ್ಕಾಗೋದು, ಬಾಯಲ್ಲಿ ಮಾತ್ರ ಹೇಳಿದ್ರಾಗಲ್ಲ. ಈ ವಿಷಯದಲ್ಲಿ ಇವತ್ತು ಈ ಸಿನಿಮಾ ನೋಡಿದೆ ಸಸ್ಪೆನ್ಸ್ ಥ್ರಿಲ್ಲರು, ಡೈರೆಕ್ಟ್ರು ಒಂದು ಕಂಟೆಂಟ್ ಇಟ್ಕೊಂಡು ಬೇಯಿಸಿ ಇವತ್ತು ಕನ್ನಡ ಇಂಡಸ್ಟ್ರಿ ಸಾವಿರಾರು ಸಿನಿಮಾಗಳು ಬರ್ತಿದೆ ವರ್ಷಕ್ಕೆ. ಆದ್ರೆ ಇವತ್ತು ಹೊಸ ಹೊಸಬ್ರನ್ನ ಕರ್ಕೊಬಂದು ಒಂದು ಸಿನಿಮಾ ಮಾಡಬೇಕು, ಒಂದೇನೋ ಒಂದು ಬೆಳಿಬೇಕಂತ ಮಾಡಿದ್ದಾರೆ ಡೈರೆಕ್ಟ್ರು. ಮತ್ತೆ ತುಂಬ ಖುಷಿ ಆಯಿತು. ಒಂದು ಹೆಣ್ಮಕ್ಳು ಸ್ಟೋರಿ, ಅಣ್ಣ ತಂಗಿ ಸ್ಟೋರಿ, ಕ್ಯೂಟ್ದು ಒಂದು ಫೀಲಿಂಗ್ಸು ತುಂಬ ಇಟ್ಕೊಂಡು, ಮತ್ತೆ ಫ್ಯಾಮಿಲಿ ಒಬ್ಬನೇ ಮಗ ಇದ್ದಾಗ ಯಾವ ಥರ ಕಾಡ್ತಾನೆ, ತಂಗಿನ ಎಷ್ಟು ಪ್ರೀತಿ ಮಾಡ್ತಾನೆ, ತಂದೆ ತಾಯಿನ ಎಷ್ಟು ಪ್ರೀತಿ ಮಾಡ್ತಾರೆ, ಸಮಾಜಕ್ಕೆ ಏನು ಮೆಸೇಜ್ ಕೊಡ್ಬೇಕು ಅನ್ನೋದು ನಮ್ಮ ರಘು ಹೀರೋ ಆಗಿ ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಯಾಕೆಂದ್ರೆ ಲೈಫಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕಾದ್ರೆ ತುಂಬ ಕಷ್ಟ. ಕಲೆ ಯಾರಪ್ಪಂದು ಸೊತ್ತಲ್ಲ. ಕಲೆನ ಇಟ್ಕೊಂಡು ಕಲೆಗಾರಾಗಿ ಆ ಊರಿಂದ ಇಲ್ಲಿ ಬೆಂಗಳೂರಿಗೆ ಬಂದು ಒಂದು ರಘುರಾಮ್ ಒಂದು ಹೀರೋ ಆಗಿ ಮಾಡಿದ್ದಾರೆ ಅಂದ್ರೆ ತಮಾಷೆ ಅಲ್ಲ. ಇದಕ್ಕೆಲ್ಲ ಸೂತ್ರಧಾರಿಯಾಗಿ ಒಂದಷ್ಟು ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೇಳ್ಬೇಕಂದ್ರೆ. ಯಾಕೆ ನಾವು ಸುಮಾರು ಸಿನಿಮಾಗಳು ಮಾಡ್ತೀವಿ, ಫೇಲೂರು ಪಾಸು ನೆಕ್ಸ್ಟು. ಬಟ್ ಇವತ್ತು ರಿಲೀಸ್ ಆಗಿರೋ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ ಮಾಯಾವಿ ತುಂಬ ಅದ್ಭುತವಾಗಿದೆ. ಇಡೀ ಕನ್ನಡಿಗರು ಯಾವತ್ತೂ ಹೊಸ ಹೊಸ ಸಿನಿಮಾಗಳನ್ನ ಬೆಳೆಸಿ ಆರೈಸಿ ಆಶೀರ್ವಾದ ಮಾಡಿ. ದೊಡ್ಡ ದೊಡ್ಡ ಸ್ಟಾರ್ಗಳು ಇದ್ದಾರೆ, ದೊಡ್ಡ ದೊಡ್ಡ ಸ್ಟಾರ್ಗಳು ಬತ್ತಂತ ಕಟೌಟ್ ಹಾಕೊಂಡು ಹಾಲು ಉಯ್ಕೊಂಡು ಹೋಗಿ ಸಿನಿಮಾ ನೋಡೋದಲ್ಲ. ದೊಡ್ಡ ದೊಡ್ಡ ಪ್ರತಿಯೊಬ್ಬ ಕಲಾವಿದನು, ದೊಡ್ಡ ದೊಡ್ಡ ಸ್ಟಾರನ್ನು ಫಸ್ಟ್ ಸಿನಿಮಾದಲ್ಲೇ ಬಂದ ಮೇಲೆ ನೆಕ್ಸ್ಟ್ ಸಿನಿಮಾಗೆ ಸ್ಟಾರ್ ಆಗಿರೋದು. ಅದೇ ಥರ ನಮ್ಮ ಆತ್ಮೀಯ ಗೆಳೆಯ ರಘುರಾಮ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಒಂದು ಆಕ್ಟ್ ಮಾಡಿ, ಒಂದು ಫೈಟ್ ಆಗಿರ್ಬೋದು, ಒಂದು ಎಮೋಷನ್ ಆಗಿರ್ಬೋದು, ಒಂದು ಕ್ಯೂಟ್ ಲವ್ ಸ್ಟೋರಿ ಆಗಿರ್ಬೋದು, ಆ ಸಾಂಗಲ್ಲಿ ಮತ್ತೆ ಆ ಫೈಟ್ ಎಲ್ಲ ತುಂಬ ಅದ್ಭುತವಾಗಿ ಕಾಣಿಸ್ತಾರೆ. ನೆಕ್ಸ್ಟು ಮಾಸ್ ಹೀರೋ ಆಗೋಕೆ ನೋಡೋಕೆ ಇಷ್ಟಪಡ್ತೀನಿ ನಾನು ಇವ್ರನ್ನ. ಯಾಕೆಂದ್ರೆ ಇವತ್ತು ಹಳ್ಳಿ ಮಕ್ಕಳು ಡೆಲ್ಲಿ ಆಡ್ತಾರೆ ಅಂತ ಗಾದೆ ಕೇಳಿರ್ಬೋದು ಎಲ್ಲ ಮೀಡಿಯಾದವರು. ಏನಂದ್ರೆ ನಾನು ಇವತ್ತು ಮೀಡಿಯಾದವ್ರಿಗೆ ಹೇಳೋದು ಇಷ್ಟನೇ, ಬಡವ್ರ ಮಕ್ಕಳ ಬೆಳೆಸ್ಬೇಕು ಬೆಳೆಸ್ಬೇಕಂತಲ್ಲ, ನೀವು ಮೀಡಿಯಾ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ಈ ಮಾಯಾವಿ ಸಿನಿಮಾನ ತಲುಪಿಸಿ ಜನ ನೋಡ್ಲಿ ಬಂದು. ಒಂದು ಸಣ್ಣ ಸಣ್ಣ ಮೆಸೇಜಿನ ದೊಡ್ಡ ಮೆಸೇಜ್ ಆಗೋದು ಕ್ಲೈಮ್ಯಾಕ್ಸ್ ಅಲ್ಲಿ ಗೊತ್ತಾಗುತ್ತೆ. ತುಂಬಾ ಇಷ್ಟ ಆಗುತ್ತೆ. ಯಾಕೆಂದ್ರೆ ಹೊಸ ಪ್ರಯತ್ನ ಮಾಡಿದ್ದಾರೆ ಎಲ್ಲರೂ. ಪ್ರತಿಯೊಬ್ಬರು ಡೈರೆಕ್ಟ್ರು ಹೊಸದಾಗಿ ಬಂದಾಗ್ಲೇ ಎಲ್ಲರೂ ದೊಡ್ಡ ದೊಡ್ಡ ಸ್ಟಾರ್ ಸೆಕೆಂಡ್ ಸಿನಿಮಾಗೆ ಡೈರೆಕ್ಟರ್ ಆಗೋದು. ಅದೇ ಥರ ಈಗ ನಮ್ಮ ಡೈರೆಕ್ಟ್ರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ತುಂಬಾ.
ಆ್ಯಕ್ಟ್ ಮಾಡ್ತಿರೋದು ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಿದ್ದಾರೆ. ಎಲ್ಲರೂ ಅವ್ರನ್ನ ಅಭಿಪ್ರಾಯ ಕೇಳಿ ಎಲ್ಲ ಚೆನ್ನಾಗಿ ಅನಿಸ್ತಿದೆ. ತುಂಬ ಖುಷಿ ಆಗ್ತಿದೆ sir.
Okay sir, ಈ ಕತೆ ಯಾವ ಟೈಮಲ್ಲಿ ಸ್ಟಾರ್ಟ್ ಆಯ್ತು ಸರ್ ಇದು?
Sir, 6 months back actually ನಮ್ಮ ಶಂಕರ್ ಸರ್ ಡೈರೆಕ್ಟರ್ ನಮಗೆ ಆತ್ಮೀಯರು. ಈ ಥರ ಕತೆ ಇದೆ ಅಂತ ಮೊದಲು ಹೇಳಿದರು. 6 ಮಂತ್ ಬ್ಯಾಕ್ ಸ್ಟಾರ್ಟ್ ಮಾಡಿದ್ದೆ ಸರ್.
ಎಲ್ಲೆಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದು ಸರ್ ಥಿಯೇಟ್ರಿಗೆ?
ಸರ್, ಚಿತ್ರದುರ್ಗದ 80% ಶೂಟ್ ಮಾಡಿದೆ ಸರ್. ಹೊಸಪೇಟೆ, ಬೆಂಗಳೂರು ಕಡೆ 20% ಮಾಡಿದೆ sir.
ಈಗ ಎಲ್ಲೆಲ್ಲಿ ರಿಲೀಸ್ ಆಗಿದೆ sir?
Sir, all over Karnataka release ಆಗಿದೆ ಸರ್. ಒಟ್ಟು 80 ಥಿಯೇಟರ್ಸ್, 40 ಮಾಲ್ ರಿಲೀಸ್ ಆಗಿದೆ ಸರ್.
ಓಕೆ, Thank you sir.
Thank you sir.
Audience ಹೇಗೆ ತಗೊಳ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಸೊ ನಮ್ಮ ಪಾತ್ರ ಆಡಿಯನ್ಸ್ ಹೇಗೆ ಆಕ್ಸೆಪ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇದೆ. ಸೊ ನಮ್ಮ ಪ್ರಯತ್ನ ನಾವು ಮಾಡಿದೀವಿ, ಇನ್ನೆಲ್ಲ ಆಡಿಯನ್ಸಿಗೆ ಬಿಟ್ಟಿರೋದು ಇನ್ನು.
ಸರ್ ಹೇಳಿ sir, first day first show ನೀವು ಅನ್ಕೊಂಡ ರೀತಿಯಲ್ಲಿ ಎಲ್ಲೆಲ್ಲಿ ವಿಸಿಲ್ ಬೀಳ್ಬೇಕು ಅಲ್ಲೆಲ್ಲ ಬಿತ್ತಾ ಅಂತ?
ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಒಬ್ಬ ಡೈರೆಕ್ಟ್ರಿಗೆ ಫಸ್ಟ್ ಸಿನಿಮಾ ಮಾಡುವಾಗ ಒಂದು ಶೋ ಬಿದ್ದರೆ ಅದು ಖುಷಿನೇ ಬೇರೆ.
ಎಸ್.
ನಾನು ಅದರಲ್ಲಿ ಅದೃಷ್ಟವಂತ. ನೋಡಿದವರೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಸಿನಿಮಾನ. ಇನ್ನೂ ಜನಕ್ಕೆ ರೀಚ್ ಆಗಬೇಕು, ಖಂಡಿತ ಆಗುತ್ತೆ ಅಂತ ನಂಬಿಕೆ ಇದೆ ನನಗೆ. ಖಂಡಿತ ನೋಡಿದವರು ಎಲ್ಲೂ ಬೋರ್ ಅನ್ನಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಫಸ್ಟು ಸಿನಿಮಾನ. ನಿಜ ಅಲ್ಲೇ ನಾನು ಗೆದ್ದೆ. ಯಾವಾಗ ಜನಗಳಿಗೆ ಬೋರ್ ಆಗಲ್ವೋ ಅಲ್ಲೇ ನಾವು ಗೆದ್ವಿ. ತುಂಬ ಖುಷಿ ಆಗುತ್ತೆ. ಆಮೇಲೆ ನಮ್ಮ ಹೀರೋ ಹೀರೋಯಿನಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸೂರ್ಯ ಪ್ರವೀಣ್ ಅವರು ಬಂದಮೇಲೆ ಸಿನಿಮಾ ಬೇರೆ ಲೆವೆಲ್ಗೆ ಹೋಗುತ್ತೆ. ನಿಜವಾಗ್ಲೂ ಪ್ರತಿಯೊಬ್ಬರು MK ಮಠ ಪ್ರತಿಯೊಬ್ಬರು ಆ್ಯಕ್ಟ್ರೆಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳೋದೊಂದೇ, ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ನಮ್ಮ ಹೊಸಬ್ರನ್ನ ಬೆಳೆಸಿ. ಯಾಕಂದರೆ ನೀವು ಬಂದು ನೋಡಿದ್ರೇ ಒಬ್ಬ ನಿರ್ಮಾಪಕ ಗೆಲ್ಲೋದು.
ಅಷ್ಟೇ ಫಿಲಮ್ ನೋಡಿದ್ವಿ, ತುಂಬ ಪಬ್ಲಿಕ್ಕೇ ಕೇಳಿರಬೇಕು. ಪಬ್ಲಿಕ್ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. ನಮಗೂ ತುಂಬ ಖುಷಿಯಾಗಿದೆ. ನಮ್ಮ ಹೀರೋಯಿನ್ ಆ್ಯಕ್ಟ್ ಆಗಲಿ, ಹೀರೋ ಆಗಲಿ, ವಿಲನ್ ಆಗಲಿ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇದು ಎಲ್ಲ ನೋಡೋಂಥ ಫಿಲಮು ತುಂಬ ಚೆನ್ನಾಗಿದೆ. ಇದು ಜನ ನನ್ನ ಪ್ರತಿನಿಧಿ ಜನಗಳು ನೋಡಿ ನಮ್ಮನ್ನು ಆಶೀರ್ವದಿಸ್ಬೇಕಂತ ಅವರಿಗೆಲ್ಲ ನಾನು ಮನವಿ ಮಾಡ್ತೀನಿ.
ಜನರ ರೆಸ್ಪಾನ್ಸ್ ಹೇಗಿದೆ ಸರ್?